ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ನಾನಿವತ್ತು ನಮ್ಮ ಅಪ್ಪಗೋಸ್ಕರ ಡೆಡಿಕೇಟ್ ಮಾಡಿ ಒಂದು ಸಾಂಗ್ ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಹಳ ದಿನಗಳಿಂದ ತುಂಬಾ ಆಸೆ ಇತ್ತು ನಾನು ಒಂದು ಸಾಂಗ್ ಹಾಡಬೇಕಪ್ಪ ಅಂತ. ನನಗೆ ನಮ್ಮಪ್ಪ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮಪ್ಪ ಅಂದರೆ ಪಂಚಪ್ರಾಣ. ಎಲ್ಲ ಹೆಣ್ಮಕ್ಳಿಗೂ ಅವರಪ್ಪ ಅಂದರೆ ತುಂಬ ಇಷ್ಟ ಆಗಿರ್ತಾರೆ, ಆಯಿತಾ. ನಾನು ನಮ್ಮಪ್ಪ ಕಳ್ಕೊಂಡು ಆದಮೇಲೆ ಎಷ್ಟು ನೋವು ತಿಂದಿದ್ದೀನಿ ಅಂದರೆ ಅಷ್ಟೇ ನೋವು ತಿಂದಿದ್ದೀನಿ ಅವ್ರನ್ನ ಮರೆಯೋಕ್ಕೆ. ಅವ್ರನ್ನ ಪ್ರತಿನಿತ್ಯ ನೆನ್ಪು ಮಾಡ್ಕೊಳ್ತೀನಿ, ಪ್ರತಿ ಕ್ಷಣ. ಆಮೇಲೆ ನನ್ನ ಮಗನ ರೂಪದಲ್ಲಿ ನಮ್ಮಪ್ಪ ಬಂದಿದ್ದಾರೆ, ಒಂದು ಕಡೆ ಖುಷಿ ಇದೆ, ಆದರೂ ಕೆಲವೊಂದು ಟೈಮು ಬೇಜಾರಾಗುತ್ತೆ. ಯಾಕೋ ಹಾಡಬೇಕು ಅಂತ ಮನಸ್ಸು ತುಂಬಾ ಹೇಳ್ತಾಯಿತ್ತು, ಅದಕ್ಕೋಸ್ಕರ ಈ ಸಾಂಗ್ ಹಾಡ್ತಾಯಿದ್ದೀನಿ. ನನ್ನ ವಾಯ್ಸ್ ಚೆನ್ನಾಗಿಲ್ಲ, ನನ್ನ ಸಮಾಧಾನಕ್ಕೋಸ್ಕರ ಈ ಸಾಂಗ್ನ ಹಾಡ್ತಾಯಿದ್ದೀನಿ ಅಷ್ಟೇ. ಅವರಿದ್ದಾಗಂತೂ ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಳಕ್ಕಾಗಲಿ ಇನ್ನೊಂದು ಆಗಲಿಲ್ಲ, ಒಂದೇ ಒಂದು ಫೋಟೋ ತೆಗೆಸ್ಕೊಂಡಿದ್ದೀನಿ ಅಷ್ಟೇ. ಆದ್ರೂ ನನಗೂ ಮೆಮೊರಿ ಆಗಿರಲಿ ಅಂತ ಯಾಕೋ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ಸಾಂಗ್ನ ಹಾಡ್ತಾಯಿದ್ದೀನಿ. ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೇಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರೋ ಮೀಸೆಗಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ I love you ಪಾ, ಅಪ್ಪ I love you ಪಾ. ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆಯುವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿಯುವುದು. ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ. ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ. ನಿನ್ನ ಅಂಗಿ ಬೆವರಲಿ ನಮ್ಮ ಅನ್ನ ಅಡಗಿದೆ. ಮಗಳೇ ಅನ್ನೋ ಮಾತಿನಲ್ಲಿ ನಿನ್ನ ಮಮತೆ ತಿಳಿದಿದೆ. ತಾಯಿ ಮಾತ್ರ ತವರಲ್ಲ, ತಂದೆ ಇರದೆ ತಾಯಿಲ್ಲ, ಆಕಾಶದಂತೆ ನಿನ್ನ ಮನಸಪ್ಪ. ನಾನು ಎಂದೂ ಹೇಳಿಲ್ಲ, ಯಾಕಂತ ನಂಗೂ ತಿಳಿದಿಲ್ಲ, ನೀನು ಅಂದರೆ ಅಚ್ಚುಮೆಚ್ಚಪ್ಪ. ಅಪ್ಪ I love you ಪಾ, ಅಪ್ಪ I love you ಪಾ, ಅಪ್ಪ I love you ಪಾ. ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮನಸ್ಸಿಗೆ ಹಗುರ ಆಯಿತು. ಈ ಸಾಂಗ್ ಹಾಡಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಈ ಸಾಂಗ್ ಹಾಡಿದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಈ ಸಾಂಗು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಯಾರ್ಯಾರು ನನ್ನಾಗೆ ನಿಮ್ಮಪ್ಪನ ಕಳ್ಕೊಂಡಿದ್ದೀರಾ ಅವರು ಕೂಡ ಕಮೆಂಟ್ ಮಾಡಿ. ಯಾಕೆಂದರೆ ನನ್ನ ಥರನೇ ತುಂಬ ಜನ ಇದ್ದಾರೆ ಅಂತ ನಾನು ಅಂದ್ಕೋತೀನಿ, ಆಯಿತಾ? ನಿಮ್ಮಲ್ಲಿ ನಾನು ಒಬ್ಬಳಾಗಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching my video.